ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಿಸ್ಟರ್ ಕನ್ನಡಿಗ ರೈಡರ್. ಆ್ಯಕ್ಚುಲಿ ಇವತ್ತು ಬಂದುಬಿಟ್ಟು ಒಂದು ಸಣ್ಣ Mini Vlog ಮಾಡೋಣ ಅಂತೇಳಿ ನಮ್ಮದೇ ಊರಲ್ಲಿ ಕುಳಿ ಮಾಗೋಡ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಎಗ್ ರೈಸ್ ತೊಗೊಂಡು ಪಾರ್ಸಲ್ನ ಇಲ್ಲಿಂದ ಬಿಡ್ತಾ ಇರೋದು, ಸೀದಾ ಫಾಲ್ಸ್ ಹತ್ರ ಹೋಗಿ ಅಲ್ಲೇ ಕುತ್ಕೊಂಡು ಊಟ ಮಾಡುವ ಅಂತೇಳಿ. ಇಲ್ಲೇ ಒಂದು ಎಗ್ ರೈಸ್ ಪಾರ್ಸಲ್ ತೊಗೊಂಡು ಹೋಗುವ, ಎರಡು ಎಗ್ ರೈಸ್ ಪಾರ್ಸಲ್. ಹ್ಞೂ,
ಬೋಲ್ಟ್ ಬೋಲ್ಟ್ ಅವ್ರ ಮೇಲೆ ಸಣ್ಣ ಸೀನ್ ಹಾಕ್ಬೇಕು. ಐದೈದು ಸೆಕೆಂಡ್ ಬರ್ಬೇಕು ನೋಡಿ ಒಂದೊಂದು. ಬರೀ ನೀ ಅಲ್ಲಿ ರೋಡಿನ ತಗೋ ಅಂತ ಹೇಳಿದೆ ನಿನಗೆ, ಈ ಕಡೆ ಹಿಂಗೆ ಹೋಗ್ಬೋದು ಅಂತೇಳಿ. ಯಾವ ಥರ ಆಗೋದು ನೋಡಿ ಮರ, ರೋಡ್ ಎಷ್ಟು ಚಲೋ ಐತೆ ಮುಂಚೆ.
ಫುಲ್ಲಿ ಆಫ್ ರೋಡ್.
ಅಲ್ಲಿ
ಸೀದಾ ಇಲ್ಲೇ ಬನ್ನಿ, ರಸ್ತೆ ಗೊತ್ತಾಗತ್ತೆ. ಇಲ್ಲಿ ಮತ್ತೆ ಮೂರ್ನಾಲ್ಕು ರಸ್ತೆ ಇದೆ, ಇಲ್ಲೇ ಉಳಿಬಿಡಿ, ಸೀದಾ ಮೇಲ್ಗಡೆ ರಸ್ತೆಗೆ ಹೋಗ್ಬಿಡಿ, ಕನ್ಫ್ಯೂಸ್ ಆಗ್ತಾರ ಇಲ್ಲಾದ್ರೆ.
ಇಲ್ಲ ಮಾರ್ಕೆಟ್ ಇಲ್ಲಿ ಸುಖ ಹೋಗ್ಲೇ ನೀರು ಸಿಡಿತದ ನಂಗೆ.
ಬರ್ಬೇಕಾದ್ರೆ ದುಃಖಾಡೋದುಂಟು ಬಾಗಿ ಸ್ವಲ್ಪ ಇದೆ. ಬೈಕ್ನ ಇಲ್ಲೇ ಪಾರ್ಕಿಂಗ್ ಮಾಡಿ ಸೀದಾ ಗೋಯಿಂಗ್ ಟು ಕುಳಿ ಮಾಗೋಡ್. ಟಣ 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 ಸಕ್ರೆ ಇಳಿಬೋದು, ಫುಲ್ಲು ಡೌನ್ ಇದೆ. ಬರ್ಬೇಕಾದ್ರೆ ಮಾತ್ರ ಇದೆ ಮಾರಿ ಹಬ್ಬ. ಚಾರು ಸ್ನೇಹಿತರೆ, ಇದೆಲ್ಲ ಬರ್ಬೇಕಾದ್ರೆ ಸ್ವಲ್ಪ ಜೋಪಾನ. ನಮ್ಮೂರಲ್ಲಿ ಏನೇನಿಲ್ಲ ಹೇಳಿ, ಎಲ್ಲ ಇದೆ, ಯಾವುದಕ್ಕೂ ಕಮ್ಮಿ ಇಲ್ಲ.
ಸ್ವರ್ಗ ಗುರು ಸ್ವರ್ಗ.
ಫಾಲ್ಸ್ಗಳ ತವರೂರು ಅಂಥೇಳಿ ನಮ್ಮ ಊರಿಗೆ ಹೇಳ್ಬೋದು, ಯಲ್ಲಾಪುರಕ್ಕೆ. ಕುಳಿ ಮಾಗೋಡ್ ಫಾಲ್ಸ್ ಜನ ಇದ್ದಾರೆ. ಜಸ್ಟ್ ಸಿ ನೋಡಿ ಸ್ನೇಹಿತರೆ ಹೆಂಗಿದೆ ಕುಳಿ ಮಾಗೋಡ್. ನೀರು ಕಮ್ಮಿ ಇದೆ. ಇದು ನಾ ಇಲ್ಲಿಗೆ ಬರ್ತಾ ಇರೋದು ಹನ್ನೆರಡನೇ ಹದಿಮೂರನೇ ಸಲ ಈ ಫಾಲ್ಸಿಗೆ ಬರ್ತಾ ಇರೋದು. ಯಾಕಂದ್ರೆ ಹಾಂ ಮುಖ ತೊಳಿತಾವನೆ, ಸೆಕೆ ಮುಖ ಸೆಕೆ.
ನಾನು ನೋಡಿ ಸ್ನೇಹಿತರೆ, ಕುಳಿ ಮಾಗೋಡ ಸ್ನೇ ಫಾಲ್ಸಿಗೆ ಬಂದಾಯ್ತು. ಎಲ್ಲ ಪುರುಷರೆಲ್ಲ ಫೋಟೋಸ್ ಎಲ್ಲ ತಗೋತಾ ಇದ್ದಾರೆ. ನೇಚರ್ ಕೂಡ ಚೆನ್ನಾಗಿದೆ ನೋಡಿ, ಬಿಸಿಲಿದೆ, ಒಂದು ತಣ್ಣಕ್ಕೆ ಗಾಳಿ ಹೊಡಿತಾ ಉಂಟು, ಹಾಗೆ ಸಣ್ಣಕ್ಕೆ ಸೆಕೆ ಆಗ್ತಾ ಉಂಟು. ಫ್ರೆಂಡ್ ಅಂತ ಹೋದ್ರು ಬೇಡ ಅಂತ, ಆಮೇಲೆ ಲಾಸ್ಟಿಗೆ ಎಗ್ ರೈಸ್ ತೊಗೊಂಡ್ರು. ಎಗ್ ರೈಸ್, ಮಿರ್ಚಿ, ಒಂದು ಪ್ಲೇಟ್ ಕಬಾಬು. ಈಗ ಮಸ್ತ್ ಊಟ ಮಾಡಿ ಎಂಜಾಯ್ ಮಾಡಿ ಆಮೇಲೆ ಹೋಗಿ ಫೋಟೋ ಗಿಟೋ ಹೊಡ್ಕೊಳುವ ಅಂತೇಳಿ. ಮಚ್ಚ ಹೆಂಗಿದೆ ಮಿನಿ ಬ್ಲಾಗ್? ಹಾಂ,
ನೇಚರ್ ಜೊತೆ ಊಟ ಮಾಡ್ತಾ ಇದ್ದೆ, ಸ್ವರ್ಗ ಮಜಾ.
ನೇಚರ್ ಜೊತೆ ಊಟ ಮಾಡೋದಂದ್ರೆ ಸ್ವರ್ಗ ಅಲ್ವಾ? ನಮ್ಮ ಹುಡುಗ ಚೇತನ್ ಚೇತನ್ ಖಾಲಿ ಖಾಲಿ ಎಲ್ಲ ಖಾಲಿ ಬ್ರೋ, ಎಲ್ಲ ಖಾಲಿ. ಕುಳಿ ಮಾಗೋಡ್ ಫಾಲ್ಸ್ ಮಿನಿ ಬ್ಲಾಗ್ ನೋಡಿ ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಎಲ್ಲ ಫಾಲ್ಸ್ ಎಲ್ಲ ನೋಡ್ಕೊಂಬಂದ್ರೆ ಸೀದಾ ಈಗ ಹತ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತೇಳಿ ಸ್ನೇಹಿತರೆ. ಇಳಿಬೇಕಾದ್ರೆ ಹೆಂಗೋ ಇಳಿದ್ರು, ಈಗ ಹತ್ತಬೇಕಾದ್ರೆ ಇದೆ ಮಜಾ. ಇಲ್ಲೈತಿ ನೋಡ ಹಾವಳಿ ಹತ್ತೋದು. ಹೆಂಗೋ ಇಳಿದ್ರು, ಈಗ ಹತ್ಲಿಕ್ಕೆ ಆಗ್ತಾಯಿಲ್ಲ. ಊಟ ಮಾಡಿದ ಹೊಟ್ಟೆ ಒಂದು ಫುಲ್ ಇದೆ, ವಜ್ಜೆ ಆಗ್ತಾ ಉಂಟು, ಸುಸ್ತು ಒಂದು ಆಗ್ತಾಯಿದೆ. ಹತ್ಕೊಂಬಂದ್ರು ಗಾಡಿ ಹತ್ರ ಪಾರ್ಕಿಂಗ್ ಹತ್ರ ಬಂದ್ರೆ ಫ್ರೆಂಡ್ ಅಂತೂ ಫುಲ್ ಸುಸ್ತು. ಈಗ ನಾನು ಫುಲ್ ಸುಸ್ತಾಗಿನೇ ಒಂದು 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 ಎರಡು ನಿಮಿಷ ರೆಸ್ಟ್ ಮಾಡ್ತೀನಿ.
Off road struggle is real. ಬನ್ನಿ ಬಾಯ್ಸ್, ಗೊತ್ತಾಗುತ್ತೆ.
ವಿಡಿಯೋ ನೋಡಿ.